ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಿಮ್ಮ ಮುಖ ಮುಖ ಅರವಿಂದ ಅಂತಾರೆ. ಅರವಿಂದ ಅಂದ್ರೆ ಕಮಲ, ಮುಖ ಕಮಲ ಬೆಳ್ಳಗಾಗ್ಬೇಕಮ್ಮ ಅಂದ್ರೆ ಅಗದಿ ನೋಡಿದ ತಕ್ಷಣ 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 ಬೆಳ್ಳಗಾಗ್ಬೇಕಂದ್ರೆ ಇದನ್ನು ಮಾಡಿರಿ. ಅದ್ಭುತವಾದಂಥದ್ದು ಐತಿದು ಏನು ಅಂತ ಅದ್ಭುತವಾದಂಥ ಅಂಥದ್ದನ್ನ ಔಷಧ ನಿಮ್ಗೆ ಹೇಳ್ತೀನಿ ನಾನು. ಮಾಹಿತಿ, ಮನೆ ಮದ್ದು ಮಾಹಿತಿ ಇದು, ಔಷಧ ಅಲ್ಲ, ಮನೆ ಮದ್ದು ಮಾಹಿತಿ ಹೇಳ್ತೀನಿ ನಿಮಗೆ. ತಕ್ಷಣ ಬೆಳ್ಳಗಾಗತ್ತೆ, ಅಗದಿ ಬೆಳ್ಳಗೆ ಶಂಖದಂಗಾಗತ್ತೆ ಏನು ಆ ಥರ ಆಗುತ್ತೆ. ಆಗಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಈ ಕಪ್ಪು ಮುಖ ಹೋಗಿ ಬೆಳ್ಳಗಾಗ್ಬೇಕು ಅಂದ್ರೆ ತಕ್ಷಣ ತಕ್ಷಣ ಬೆಳ್ಳಗಾಗ್ಬೇಕಪ್ಪ ಅಂದ್ರೆ ಏನು ರೀ, ಏನು ಮಾಡ್ಬೇಕಪ್ಪ ಅಂದ್ರೆ ಏನೇನು ಬೇಕು ಇದಕ್ಕೆ? ಮನ್ಯಾಗ ಸಿಗುವಂಥವು ಹೇಳಿನಲ್ಲ ನಿಮಗೆ. ಹೇಳಿದ ತಕ್ಷಣ ನೀವು ಅಂತೀರಿ, ಏ ಎದ್ದ ಇಷ್ಟು ಇಷ್ಟು ಸರಳ ಹೇಳ್ತೀಯಲ್ಲೋ ಮಾರಾಯ ಅಂತೀರಿ, ಬೈತೀರಿ ನೀವು. ಅಷ್ಟು ಸರಳ ಅದು. ಕಾಫಿ ಪುಡಿ, ಎಲ್ಲರೂ ಕಾಫಿ ಕುಡಿತೀರಿ ನೀವು. ಕಾಫಿ ಪುಡಿ ಬ್ರೂ ಕಾಫಿ ತಗೋರಿ, ಯಾವ್ದಾರು ಪುಡಿ ತಗೋರಿ, ಬಟ್ ಕಾಫಿ ಪುಡಿ ತಗೋರಿ. ಲಿಂಬೆ ರಸ, ಲಿಂಬೆ ಹಣ್ಣಿನ ರಸ, ಒಂದು ಸಕ್ಕರೆ, ಸಕ್ಕರೆ ಪುಡಿ, ಪುಡಿ ಮಾಡಿದ್ದು ಸಕ್ಕರೆ ತೊಗೊತೀರಿ. ಆನಂತರ ನಿಮ್ಮ ಮು ಕೊಬ್ಬರಿ ಎಣ್ಣೆ ಬೇಕು. ಇವು ಎಷ್ಟು ದಿನಸ ಆದ್ರೆ ಸಾಕು ಏನು. ಇವನ್ನ ಏನು ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಮುಖ ಕುಕ್ಕಿ ಕುತ್ತಿಗೆ ಎಲ್ಲ ಇರ್ತೈತಲ್ಲ, ಇವನ್ನ ಕಾಫಿ ಪುಡಿ ಹಾಕ್ಬೇಕು. ಒಂದು ಬಟ್ಟಲ್ದಾಗ ತೊಗೋಬೇಕು, ಕಾಫಿ ಪುಡಿ ಹಾಕ್ಬೇಕು. ಅದಕ್ಕೆ ಹಾಕಿ ಅದಕ್ಕೆ ಲಿಂಬೆ ರಸ ಹಾಕಬೇಕು. ಒಂದು ಎರಡು ಟೇಬಲ್ ಚಮಚೆ, ಭಾಳ ಇಲ್ಲ, ಕಾಫಿ ಪುಡಿ ಎರಡು ಟೇಬಲ್ ಚಮಚೆ ಹಾಕ್ಕೊತೀರಿ. ಎರಡು ಟೇಬಲ್ ಚಮಚೆ ಆದಷ್ಟು ಒಂದು ಅರ್ಧ ಲಿಂಬೆ, ಒಂದು ಲಿಂಬೆನ ಹಾಕ್ಕೊಳ್ಬೇಕಾರೆ ನಡಿತೈತಿ. ಹಿಂಡ್ಕೊರಿ, ಹಿಂಡ್ಕೊಂಡು ಆ ರಸ ರಸ ಬರ್ತೈತಿ. ಸಕ್ಕರೆ ಪೌಡರ್ ಪುಡಿ, ಸಕ್ಕರೆ ಪೌಡರ್ ಹಾಕ್ಕೊತೀರಿ ಎರಡು ಚಮಚೆ, ಭಾಳ ಬೇಡ. ನಿಮ್ಮ ಮುಖ ಆಯ್ಲಿ ಸ್ಕಿನ್ ಇತ್ತಪ್ಪ ಅಂದ್ರೆ ಅಥವಾ ಡ್ರೈ ಸ್ಕಿನ್ ಇತ್ತಪ್ಪ ಅಂದ್ರೆ, ಆಯ್ಲಿ ಸ್ಕಿನ್ ಇದ್ದರೆ ಏನು ಆಯಿಲ್ ಕೊಬ್ಬರಿ ಎಣ್ಣೆ ಹಚ್ಚೋದು ಬೇಡ. ಆಯ್ಲಿ ಸ್ಕಿನ್ ಇತ್ತು ಇರಲಿಲ್ಲ ಅಂದ್ರೆ, ಡ್ರೈ ಸ್ಕಿನ್ ಇತ್ತಪ್ಪ ಅಂದ್ರೆ ಇದಕ್ಕೆ ಒಂದು ಎರಡು ಚಮಚೆ ಕೊಬ್ಬರಿ ಎಣ್ಣೆ ಹಾಕೋರಿ. ಹಾಕ್ಕೊಂಡು ಮಿಶ್ರಣ ಮಾಡಿರಿ. ಶುದ್ಧವಾದ ಕೊಬ್ಬರಿ ಎಣ್ಣೆ, ಮತ್ತು ಪ್ಯಾರಾಚೂಟ್ ಗಿರಾಚೂಟ್ ತೊಗೋಬೇಡ್ರಿ, ಶುದ್ಧವಾದದ್ದು ತೊಗೋಬೇಕು. ಏನು ಇದನ್ನು ಮಿಕ್ಸ್ ಮಾಡಿ ಅದನ್ನು ಮಿಶ್ರಣ ಮಾಡಿರಿ. ಮಾಡಿ ಮುಖಕ್ಕೆ ಪೇ ಹಚ್ಕೊಂಬಿಡ್ರಿ. ಮುಖಕ್ಕೆ ಎಲ್ಲೆಲ್ಲಿ ಮುಖ ನಿಮ್ಗೆ ಕುತ್ತಿಗೆ ಇದು ಎಲ್ಲಿ ಎಲ್ಲೆಲ್ಲಿ ಬೇಕು, ಕುತ್ತಿಗೆ, ಕಿವಿ, ಇಲ್ಲಿ ಏನೇ ಐತಿ ಎಲ್ಲ ಮುಖಕ್ಕೆಲ್ಲ ಹಚ್ಕೊಂಬಿಡ್ರಿ. ಭಾಳ ಅದ್ಭುತವಾಗಿ ಇದು. ನಿಮ್ಗೆ ಅಕಸ್ಮಾತ್ ಟೈಮ್ ಐತಪ್ಪ ಅಂದ್ರೆ ಒಣಗೋ ತನಕ ಬಿಡಿರಿ. ಇಲ್ಲ ರಾತ್ರಿ ಹಚ್ಕೊಂಡು ಮಕ್ಕೊಂಡ್ರಿ ಅಂದ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಬೆಳಗ್ಗೆ ನಾರ್ಮಲ್ ವಾಟರ್ನ್ಯಾಗ ತೊಗೊಂಬಿಡ್ರಿ. ಸೋಪು ಶ್ಯಾಂಪೂ ಏನೂ ಬಳಸಬಾರ್ದು. ಕೆಮಿಕಲ್ಸ್ ರಾಸಾಯನಿಕ ಇರ್ತೈತೆ ಅದ್ರಾಗ, ಇವನ್ನ ಏನೂ ಬಳಸಬಾರ್ದು ನೀವು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಹುಣಸೆಹಣ್ಣು ಅಥವಾ ಕಡಲೆ ಹಿಟ್ಟು, ಇದು ಏನು ಅಂಟ್ವಾಳಕಾಯಿ, ಸೋಪ್ನಟ್ ಅಂತ ಬರ್ತೈತಿ, ಅಂಟ್ವಾಳಕಾಯಿ ಪೌಡ್ರು, ಸೀಗೆಕಾಯಿ ಪೌಡರು, ಅವನ್ನ ಅಂಥವು ಮಾಡಿಕೊಂಡು ಇದನ್ನು ಮಾಡ್ಕೊರಿ. ಮುಖ ತೊಳ್ಕೊಳ್ರಿ. ಮುಖ ಮಾರ್ಜನ ಅಂತಾರೆ ಅದಕ್ಕೆ. ಮಾರ್ಜನ ಮಾಡಿಕೊಂಡ್ರೆ ಅಂದ್ರೆ ನಿಮ್ಗೆ ಅಕಸ್ಮಾತ್ ಪಿಂಪಲ್ಸ್ ಇದ್ದವಪ್ಪ ಅಂದ್ರೆ ಮುಖದೊಳಗೆ ಇದ್ರೆ ನಿಧಾನವಾಗಿ ಮಸಾಜ್ ಮಾಡ್ಕೊರಿ. ಹಿಂಗೆ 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 ಹಿಂಗೆ. ಪ ಇಲ್ಲ ಅಂದ್ರೆ ಏನು ಸ್ಕಿನ್ ಏನು ಬಗರಿ ಫಸ್ಟ್ ಕ್ಲಾಸ್ಗೆ ಐತಪ್ಪ ಅಂದ್ರೆ ಏನೂ ಇಲ್ಲ, ಪಿಂಪಲ್ಸು ಅವು ಏನೂ ಇಲ್ಲ, ಮಣಿಬೆಕ್ಕಿ ಅಂತಾರಲ್ಲ ಅವು ಇಲ್ಲ ಅಂತಂದ್ರೆ ಚಲೋ ಗಸ ಗಸ ತಿಕ್ಕರಿ. ಹಿಂಗೆ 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 ಹಾಕಿ ತಿಕ್ಕೊಂಡು ಮಸಾಜ್ ಮಾಡಿಕೊಂಡು ಇದನ್ನು ಮಾಡಿರಿ ಅಂದ್ರೆ ಅದು ಒಣಗಬೇಕು. ಒಣಗಿತಂದ್ರೆ ಮುಖ ತೊಗೊಂಬಿಡ್ರಿ. ಮಾರ್ಜನ, ಮುಖ ಮಾರ್ಜನ ಮಾಡ್ಕೊರಿ. ಮಾಡಿಕೊಂಡ್ರೆ ಅದ್ಭುತವಾಗಿ ಎಷ್ಟು ಬೆಳಗಾಗತ್ತೆ ನಿಮ್ಗೆ ಅಷ್ಟು ಬೆಳಗಾಗತ್ತೆ, ತಕ್ಷಣ ಬೆಳಗಾಗತ್ತೆ. ಒಂದು ನೀವು ಏನು ಮಾಡ್ಬೇಕಂದ್ರೆ ಇನ್ನೊಂದು ಏನು ವಿಷಯಪ್ಪ ಅಂತಂದ್ರೆ ನೀವು ಇದನ್ನು ಕೆಮಿಕಲ್ಸ್ ಇರಲಾರ್ದನ ಉಪಯೋಗ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಅತ್ಯಂತದ ಮಾಹಿತಿ ತೊಗೊಂಡು ಭೇಟಿಯಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.